ಸರ್ ನೋಡಿ ಸರ್, ಇದು ನಮ್ ಗೀಸರ್ ಅಲ್ಲಿ ನಿಮ್ಗೆ ಉಪ್ಪು ನೀರು ಇದೆಯಾ, ಸಾಲ್ಟ್ ಹಾರ್ಡ್ ವಾಟರ್ ಇದೆಯಾ, ಆರ್ ವಾಟರ್ ಇದೆಯಾ, ನಿಮ್ಗೆ ಯಾವ್ದೇ ವಾಟರ್ ಇರಲಿ ನಿಮ್ಗೆ ಯೂಸ್ ಆಗುತ್ತೆ ಸರ್.
ಹಾ ಹೌದು
ಬಿಸಿ ನೀರು ಬರ್ತಾ ಇರ್ತದೆ.
ಸರ್, ಈಗ ಉಪ್ಪು ನೀರು ಇದ್ರೆ ಯೂಸ್ ಮಾಡ್ಕೋಬೋದಾ?
ಯಾಕಂದ್ರೆ ಯೂಸ್ ಮಾಡ್ಬೋದು ಸರ್. ಒಳಗಡೆ ಎಸ್ ಎಸ್ ಎಲಿಮೆಂಟ್ ಬರೋದ್ರಿಂದ ನಿಮ್ಗೆ ಯಾವ್ದು ವಾಟರ್ ಬೇಕಂದ್ರೆ ಯೂಸ್ ಮಾಡ್ಕೋಬಹುದು. ರಸ್ಟ್ ಹಿಡಿಯಲ್ಲ, ನಿಮ್ಗೆ ಶಾಕ್ ಪ್ರೂಫ್ ಇರುತ್ತೆ ಸರ್. ನಮ್ ಗೀಸರ್ ಇನ್ಸ್ಟಾಲೇಷನ್ ಮಾಡೋದು ತುಂಬಾ ಈಸಿ, ಮನೆಯಲ್ಲಿ ಯಾರ್ ಬೇಕಂದ್ರೆ ಮಾಡ್ಕೋಬಹುದು. ನೋಡಿ ಏನೆಲ್ಲ ಒಂದು ಮೊಳೆ ಹೊಡಿತೀರಾ, ಜಸ್ಟ್ ಇದ್ರಲ್ಲಿ ಹಾಕ್ತೀರಾ ಅಷ್ಟೇ ಸರ್. ಒಂದು ಫೋಟೋ, ಹೌದು ಸರ್, ಒಂದು ಫೋಟೋ ಫ್ರೇಮ್ ಹಾಕಿದ್ರೆ ಹಾಕ್ಬಿಟ್ಟಿದ್ರೆ ಸಾಕು.
ಒಂದೇ ಮಳೆ ಇದ್ರೆ ಆರಾಮಾಗಿ ನೇತ್ ನೇತ್ ಹಾಕೋಬಹುದು. ಓಕೆ
ಒಂದು ನಲ್ಲಿಯಲ್ಲಿ ಒಂದು ಟ್ಯಾಪ್ ಕನೆಕ್ಟ್ ಮಾಡ್ಬಿಡಿ.
ಓಕೆ ಇನ್ಲೆಟ್ ಕೆಳಗಡೆ.
ಸೊ ಓಕೆನಾ, ನೆಕ್ಸ್ಟ್ ಬಂದು ಇದನ್ನ ಬಂದು ಇದು ಹೌದು ಸರ್, ಇನ್ಲೆಟ್ ಇಲ್ಲಿ ಕನೆಕ್ಟ್ ಮಾಡ್ಬಿಟ್ಟಿದ್ರೆ ಸಾಕು. ಟ್ಯಾಪ್ ಆನ್ ಮಾಡ್ತೀರಾ, ಆಮೇಲೆ ಫುಲ್ ನೀರು ತುಂಬಿಸ್ಮೇಲೆ ಆಫ್ ಮಾಡಿ, ಈಗ ಆನ್ ಮಾಡಿ ಒಂದ್ ಹತ್ತು ಸೆಕೆಂಡ್ಸ್ ಆದ್ಮೇಲೆ ಕಂಟಿನ್ಯೂಸ್ ನೀರ್ ಬಿಟ್ಟಿದ್ರೆ ಸಾಕು.
ಓಕೆ
ನೋಡಿ ಟ್ಯಾಪ್ ನ ಓಪನ್ ಮಾಡಿದ್ರೆ ಹತ್ತು ಸೆಕೆಂಡ್ಸ್ ಆಯ್ತಲ್ವಾ? ನೋಡಿ ಸರ್, ಬಿಸಿ ಬಿಸಿ ನೀರ್ ಬರ್ತಾ ಇರ್ತದೆ.
ಓಕೆ ಓ
ಇದು ಕೈ ಮುಟ್ಟಕ್ ಆಗುದಿಲ್ಲ ಸರ್, ಅಷ್ಟು ಬಿಸಿ ಇರ್ತದೆ. ಹೌದು ಹೌದು ಸರ್, ಬಿಸಿ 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 ಬರ್ತದೆ.
ಕೈ ಮುಟ್ಟಕ್ ಆಗ್ತದೆ ಸರ್, ಅಷ್ಟು ಬಿಸಿ ಬರುತ್ತೆ. ವೀಕ್ಷಕರು ನೋಡಿ, ಹತ್ತು ಸೆಕೆಂಡ್ ಅಲ್ಲಿ ಬಿಸಿ ನೀರು ಟೈಪ್ ಅಲ್ಲಿ ಯೂಸ್ ಆಗುತ್ತೆ.
ಸೊ ನಿಮ್ಗೆ ಸರ್ ಇದು ಬಂದು ನಿಮ್ಗೆ ಬಾತ್ರೂಮ್ ಯೂಸ್ ಮಾಡಿದ್ರೆ ಸ್ನಾನ ಮಾಡ್ಕೋಬಹುದು, ಓಕೆನಾ.
ಹಾ
ಇದೇ ತರ ನಿಮ್ಗೆ ಕಿಚನ್ ಯೂಸ್ ಮಾಡಿದ್ರೆ ತರಕಾರಿ ವಾಶ್ ಮಾಡಬಹುದು. ಆರ್ ಓ ಟ್ಯಾಪ್ ಅಲ್ಲಿ ಕನೆಕ್ಟ್ ಮಾಡಿದ್ರೆ ನಿಮಗೆ ಬಂದ್ಬಿಟ್ಟು ಕುಡಿಯಕ್ಕೆ ಯೂಸ್ ಮಾಡಬಹುದು. ಆದ್ರೆ ಸಿಂಕ್ ಅಲ್ಲಿ ಕನೆಕ್ಟ್ ಮಾಡಿದ್ರೆ ನಿಮ್ಗೆ ಬಂದ್ಬಿಟ್ಟು ಪಾತ್ರ ವಾಶ್ ಮಾಡ್ಕೋಬಹುದು.
ಪಾತ್ರೆ.
ಸೊ ಮಲ್ಟಿ ಪರ್ಪಸ್ ಆಗಿ ಯೂಸ್ ಮಾಡಬಹುದು. ಏನಿಲ್ಲ ಸರ್, ಮಿಸ್ ಮಾಡ್ಬೇಡ. ಸ್ಕ್ರೀನ್ ಅಲ್ಲಿ ನಂಬರ್ ಕಾಲ್ ಮಾಡಿ ಆರ್ಡರ್ ಮಾಡಿ, ನಿಮ್ಗೆ ಒಳ್ಳೆ ಪ್ರಾಡಕ್ಟ್.
ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತೇನಂತಂದ್ರೆ ನಮ್ ಜೊತೆ ಸರ್ ಇದಾರೆ, Golden associate ಏನಂತಂದ್ರೆ ಬೆಂಗಳೂರಲ್ಲಿ ಇದೀನಿ. ಸೊ ಸಣ್ಣ ಇನ್ಸ್ಟೆಂಟ್ ಗೀಸರ್ ಇದನ್ನ ಮಾರ್ಕೆಟ್ ಅಲ್ಲಿ ಹಲವಾರು ಗೀಸರ್ ನೋಡಿರ್ತಾರ. ಇದು ಬಂದ್ಬಿಟ್ಟು ಏನಂತಂದ್ರೆ ಒಂಥರ ವಿಶೇಷವಾದ ಗೀಸರ್ ಅಂತ ಅನ್ಕೋತೀನಿ. ಸಣ್ಣ ಅಂತಂದ್ರೆ ಕೇಳಿರ್ಬೇಕು ನೀವು, ಅವ್ರದ್ದು ಯಾವ್ದೋ ಒಂದು ಬ್ರಾಂಡ್ ಏನಂತಂದ್ರೆ ಮಾರ್ಕೆಟ್ ಅಲ್ಲಿ ಛಾಪ್ ಮೂಡಿಸಿದಾರೆ ಅವರು. ಸೊ ಇದರಲ್ಲಿ ಎರಡು ಮಾಡಲ್ ಇದೆ, ಅಂದ್ರೆ so M C B model ಇದೆ, ವಿತೌಟ್ ಎಂ ಸಿ ಬಿ ಮಾಡಲ್ ಇದೆ. ಹತ್ತು ಸೆಕೆಂಡ್ ಅಲ್ಲಿ ನಿಮ್ಗೆ ಬಿಸಿನೀರು. ಸೊ ಈಗಂತೂ ಚಳಿಗಾಲ ಇದೆ, ಬೆಳಿಗ್ಗೆ ಎದ್ದ ತಕ್ಷಣ ಏನಂತಂದ್ರೆ ಆಫೀಸ್ ಹೋಗ್ತಾ ಇರ್ತಾರೆ ಹಸ್ಬೆಂಡ್ ದವರು, ಮಕ್ಳು ಸ್ಕೂಲ್ಗೆ ಹೋಗ್ತಾ ಇರ್ತಾರೆ. ಸ್ಟೋರೇಜ್ ಗೀಸರ್ ಇಪ್ಪತ್ತು ನಿಮಿಷ ಬೇಕು, ಸೋಲಾರ್ ಗೀಸರ್ ಅಂತೂ ವರ್ಕ್ ಆಗಲ್ಲ. ಒಂದು ಹತ್ತು ಸೆಕೆಂಡ್ ಅಲ್ಲಿ ಬಿಸಿನೀರು ನಿಮ್ಗೆ ಹಾರ್ಡ್ ವಾಟರ್ ಹೆಂಗ್ ಅಂತಂದ್ರೆ ಹೊಗೆ ತರ ಬರ್ತಾ ಇರುತ್ತೆ, ಆ ತರ ಎಲ್ಲ ಬರುತ್ತೆ. ಹಾರ್ಡ್ ವಾಟರ್ ಇರ್ಲಿ ಅಥವಾ ಸಾಫ್ಟ್ ವಾಟರ್ ಇರ್ಲಿ, ಅಂದ್ರೆ ಉಪ್ಪು ನೀರು ಅಂತಾರೆ. ಕೆಲವೊಂದು ಗೀಸರ್ಗಳು ಉಪ್ಪು ನೀರಿಗೆಲ್ಲ ವರ್ಕ್ ಮಾಡಲ್ಲ, ಉಪ್ಪು ನೀರಿದ್ರೆ ಅರ್ಥಿಂಗ್ ಬರುತ್ತೆ ಅಂತಿರ್ತಾರೆ, ಆ ತರ ಏನೂ ಇಲ್ಲ. ಸೊ ಎಲ್ಲಾ ಟೈಪ್ ಏನಂತಂದ್ರೆ ಮಾರ್ಕೆಟ್ ಅಲ್ಲಿ ಇದನ್ನ ಆರಾಮಾಗಿ ನೀವು ಯೂಸ್ ಮಾಡ್ಕೋಬಹುದು. ಇದನ್ನ ಪ್ರತಿಯೊಬ್ಬರು ಮನೆ ಮನೆಗೂ ಅಂತ ಅನ್ಕೊಂತೀನಿ ನಾನು. ಸೊ ಬನ್ನಿ, ನಮ್ ಜೊತೆ ಸರ್ ಇದಾರೆ, ಅವ್ರು ಮಾತಾಡ್ತೀನಿ.
ಹಾ ಸರ್, ನಮಸ್ತೆ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ಮತ್ತೊಮ್ಮೆ ನಿಮ್ಮ ಹತ್ರ ಬಂದಿದ್ದೀನಿ.
ಖಂಡಿತ ಸರ್,
ಸರ್, ಈಗ ನೀವು ಏನೇ ಒಂದು ಲಾಂಚ್ ಮಾಡಿದ್ರೆ ತುಂಬಾ ವಿಶೇಷವಾದ ಪ್ರಾಡಕ್ಟ್ ಇರುತ್ತೆ. ತುಂಬಾ ಹಲವಾರು ಮಾಡಿದೀನಿ ನಾನು, ಜ್ಯೂಸರ್ ಹಿಡ್ಕೊಂಡೆಲ್ಲ, ರೋಟಿ ಮೇಕರ್ ಹಿಡ್ಕೊಂಡು.
ಖಂಡಿತ ಸರ್.
ಸೊ ಈಗ ಸೀಸನಲ್ ಪ್ರಾಡಕ್ಟ್ ಇದು.
ಹೌದು ಸರ್,
ಚಳಿಗಾಲ ಅಂತಂದ್ರೆ ಯಾರಿಗೂ ಸಮಯನೇ ಇರಲ್ಲ, ಬಿಸಿನೀರ್ ಬೇಕೇ ಬೇಕು.
ಖಂಡಿತ ಖಂಡಿತ ಸರ್.
ಕೈ ತೊಳ್ಕೊಳಕ್ಕಾಗ್ಲಿ, ಸ್ನಾನಕ್ಕಾಗ್ಲಿ, ವಾಶ್ರೂಮ್ಗಾಗ್ಲಿ, ಬಾತ್ರೂಮ್ಗಾಗ್ಲಿ, ಸಿಂಕಿಗಾಗ್ಲಿ, ನಲ್ಲಿಗಾಗ್ಲಿ. ಸರ್ ಯಾವ ತರ ಸರ್ ಇದನ್ನ ತಿಳಿಸ್ಕೊಡಿ.
ಇದೇನಿಲ್ಲ ಸರ್, ನಿಮಗೆ ಇದು ಇನ್ಸ್ಟಂಟ್ ಆಗಿ ನಾನ್ ಸ್ಟಾಪ್ ವಾಟರ್ ಬರ್ತಾ ಇರ್ತದೆ.
ಓಕೆ,
ಒಂದು ಹೌದು ಸರ್, ಒಂದು ತೌಸಂಡ್ ಲೀಟರ್ ಟ್ಯಾಂಕ್ ಇಟ್ಟಿದ್ರೆ ತೌಸಂಡ್ ಲೀಟರ್ ಟ್ಯಾಂಕ್ ಬಿಸಿ ನೀರ್ ಬೇಕಾದ್ರೆ ಬಿಸಿ ನೀರ್ ತೆಗಿಬಹುದು ಸರ್.
ಇಪ್ಪತ್ನಾಲ್ಕು ಗಂಟೆ. ಓಕೆ ಓಕೆ
ಬಟ್ ಏನಂದ್ರೆ ನಿಮ್ಗೆ ಟೈಮಿಂಗ್ ಬಂದು ಫಾಸ್ಟ್ ಆಗುತ್ತೆ. ಈಗ ನಿಮ್ಗೆ ಇಪ್ಪತ್ತು ನಿಮಿಷ ಕಾಯ್ಬೇಕಂದ್ರೆ ಇಪ್ಪತ್ತು ನಿಮಿಷ ಕರೆಂಟ್ ಬಿಲ್ ಎಷ್ಟು ಬರುತ್ತೆ, ಬಟ್ ಇದು ಆತರ ಇಲ್ಲ.
ಓಕೆ ಅಲ್ಲೇ ಟೈಮ್ ಇದಾಗುತ್ತೆ. ಹಾ
ನಿಮಗೆ ಬಂದು ನಿಮ್ಗೆ ನಾಲ್ಕು ಅವರ್ ಯೂಸ್ ಮಾಡಿದ್ರೆ ಒಂದ್ ಯೂನಿಟ್ ಬರ್ತದೆ, ಓಕೆನಾ.
ಅಷ್ಟೇ.
ಸೊ ನಾಲ್ಕು ಅವರ್ ಅಲ್ಲಿ ನಿಮ್ಗೆ ಒಂದು ಮೂವತ್ತು ಪ್ಯಾಕೆಟ್ ನೀರ್ ನೀವು ತೆಗಿಬಹುದು, ಓಕೆನಾ.
ಓಕೆ,
ಸೊ ನಿಮ್ಗೆ ಒಂದು ಹತ್ತು ನಿಮಿಷದಲ್ಲಿ ಒಂದು, ಹೌದು ಸರ್, ನಿಮ್ಗೆ ಆತರ ಕಾಯ್ಬೇಕಿಲ್ಲ, ಕರೆಂಟ್ ಬಿಲ್ ತುಂಬಾ ಕಮ್ಮಿ ಬರ್ತದೆ.
ಆರಾಮಾಗಿ ಕಾಯುವಂತ ಅವಶ್ಯಕತೆನೇ ಇಲ್ಲ. ಓಕೆ ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ಮತ್ತೊಮ್ಮೆ ಬಂದಿದ್ದೀನಿ.
ಹೌದು ಸರ್, ಖಂಡಿತ ಸರ್.
ಈಗಂತೂ ಚಳಿಗಾಲ, ಪ್ರತಿಯೊಬ್ಬರಿಗೂ ಬಿಸಿನೀರ್ಗೆ ಕಾಯುವಂತ ಅವಶ್ಯಕತೆನೇ ಇಲ್ಲ.
ಬಿಸಿ ಯಾವ ಕಾಯ್ಬೇಕಾಗಿಲ್ಲ ಸರ್. ಈಗ ನಾರ್ಮಲ್ ಗೀಸರ್ ಅಲ್ಲಿ ಇಪ್ಪತ್ತು ನಿಮಿಷ ನಿಮ್ಗೆ ಕಾಯ್ಬೇಕು, ಇದರಲ್ಲಿ ಬರೀ ಹತ್ತು ಸೆಕೆಂಡ್ಸ್ ಅಲ್ಲಿ ನಿಮ್ಗೆ ಬಿಸಿ ನೀರು ಬರ್ತಾ ಇರ್ತದೆ.
ಹೌದು. ಓಕೆ,
ಸೆಕೆಂಡ್ ನಿಮಗೆ ಬಂದ್ಬಿಟ್ಟು ಮಾರ್ಕೆಟ್ ಅಲ್ಲಿ ತುಂಬಾ ಇನ್ಸ್ಟಂಟ್ ಗೀಸರ್ ಬಂದಿತ್ತು, ತುಂಬಾ ಜನ ಮಾಡ್ತಾರೆ, ಎಲ್ಲಾ ಕಡೆ ಅಂಗಡಿಯಲ್ಲಿ ಸಿಗುತ್ತದೆ, ಎಲ್ಲಿ ಬೇಕಾದ್ರೆ ಸಿಗುತ್ತದೆ.
ವೆರೈಟೀಸ್ ಗೀಸರ್ ಇದೆ. ಹೌದು ಹೌದು
ಬಟ್ ಇದಕ್ಕೆ ಅದಕ್ಕೆ ಸ್ಪೆಸಿಫಿಕೇಶನ್ ಅಂದ್ರೆ ಇದು ಒಳಗಡೆ ಬಂದು ಎಸ್ ಎಸ್ ಎಲಿಮೆಂಟ್ ಇಟ್ಟಿದ್ದಾರೆ.
ಓಕೆ ಹಾ
ಸೆಕೆಂಡ್ ಬಂದು ಸನ್ ಗೀಸರ್ ಬರ್ತದೆ. ಸೊ ಸನ್ ಗೀಸರ್ ಇದು ಇದು ಒಂದು ಇನಿಷಿಯಲ್ ಆಗಿ ಇನ್ಸ್ಟಂಟ್ ಗೀಸರ್ ಅಲ್ಲಿ ಸ್ಟಾರ್ಟ್ ಅಪ್ ಮಾಡಿದ ಕಂಪನಿ ಇದು.
ಸನ್ ಗೀಸರ್ ಅಂದ್ರೆ ಅದ್ರದ್ದೇ ವಿಶೇಷತೆ ಇದೆ. Okay
so ನಿಮ್ಗೆ ವ್ಯಾಲ್ಯೂ ಗೊತ್ತಾಗುತ್ತೆ, ತುಂಬಾ ಜನಕ್ಕೆ ಬ್ರ್ಯಾಂಡ್ ಕೇಳ್ತಾರೆ ತುಂಬಾ ಜನ. ಸೊ ಅದು ನಮ್ದೇ ಇದು. ಸೊ ಇದು ಬಂದು ನಿಮ್ಗೆ ಪಾಲಿಪ್ರೊಪೈಲ್ ಬಾಡಿ ಬರ್ತದೆ, ಒಳಗಡೆ ಇನ್ಸುಲೇಷನ್ ಥರ್ಮೋಸ್ಟೇಟ್ ಕೊಟ್ಟಿದ್ದೀನಿ, ಆಟೋ ಕಟ್ ಆಫ್ ಇದೆ.
I S I I S I certified.
ಹೌದು ಸರ್. So ನಮಗೆ ಇದ್ರ ಹೌದು sir, I S I certified element and thermostat ಇದೆ ಸರ್. ಇದು ಬಂದು ನಾವೇ ಸೇಫ್ಟಿ ಮೆಷರ್ಮೆಂಟ್ ಕಾಂಪ್ರಮೈಸ್ ಮಾಡಲ್ಲ ಸರ್.
ಹಾ
ಸೇಫ್ಟಿಗೆ ಸರ್ ಕಾಂಪ್ರಮೈಸ್ ಏನಿಲ್ಲ. ಇದು hundred percent shock proof body ಎಲ್ಲ ಕೊಟ್ಟಿದ್ದೀನಿ ಸರ್. ಸೊ ಇದು ಹೆಂಗ್ ಯೂಸ್ ಮಾಡೋದು ನಾವು ಈಗ ತೋರಿಸ್ತೀನಿ ನೋಡಿ ಸರ್.
ಓಕೆ ಸರ್, ಈಗ ಅದಕ್ಕಿಂತ ಮುಂಚೆ ತುಂಬಾ ಜನ ಸರ್ ನಮ್ಗೆ ಉಪ್ಪು ನೀರು ಇತ್ತು ಅಂತಂದ್ರೆ ಉಪ್ಪು ನೀರು ಯೂಸ್ ಆಗಲ್ಲ.
ಸರ್ ನೋಡಿ ಸರ್, ಇದು ನಮ್ ಗೀಸರ್ ಅಲ್ಲಿ ನಿಮ್ಗೆ ಉಪ್ಪು ನೀರು ಇದೆಯಾ, ಸಾಲ್ಟ್ ಹಾರ್ಡ್ ವಾಟರ್ ಇದೆಯಾ, ಆರ್ ವಾಟರ್ ಇದೆಯಾ, ನಿಮ್ಗೆ ಯಾವ್ದೇ ವಾಟರ್ ಇರಲಿ ನಿಮ್ಗೆ ಯೂಸ್ ಆಗುತ್ತೆ ಸರ್.
ಹಾ ಹೌದು
ಬಿಸಿ ನೀರು ಬರ್ತಾ ಇರ್ತದೆ.
ಸರ್, ಈಗ ಉಪ್ಪು ನೀರು ಇದ್ರೆ ಯೂಸ್ ಮಾಡ್ಕೋಬೋದಾ?
ಯಾಕಂದ್ರೆ ಯೂಸ್ ಮಾಡ್ಬೋದು ಸರ್. ಒಳಗಡೆ ಎಸ್ ಎಸ್ ಎಲಿಮೆಂಟ್ ಬರೋದ್ರಿಂದ ನಿಮ್ಗೆ ಯಾವ್ದು ವಾಟರ್ ಬೇಕಂದ್ರೆ ಯೂಸ್ ಮಾಡ್ಕೋಬಹುದು. ರಸ್ಟ್ ಹಿಡಿಯಲ್ಲ, ನಿಮ್ಗೆ ಶಾಕ್ ಪ್ರೂಫ್ ಇರುತ್ತೆ ಸರ್.
ಸರ್ ಉಪ್ಪು ನೀರಿಗೆಲ್ಲ ಅರ್ಥಿಂಗ್ ಬರುತ್ತೆ ಅಂತಿರ್ತಾರೆ, ಆತರ ಏನು ಇಲ್ಲ.
ಆತರ ಏನಿಲ್ಲ sir, hundred percent shock proof.
ಹಾ
ಇದು ನಿಮ್ಗೆ ಒಳಗಡೆ ಸೇಫ್ಟಿ ಫ್ಯೂಸ್ ಕೊಟ್ಟಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಶಾಕ್ ಪ್ರೂಫ್ ಇದೆ ಸರ್.
ಹಾ ಓಕೆ
ಇದು ಏನಂದ್ರೆ ಎನ್ ಸಿ ಎಲ್ ಹೆಂಗ್ ಮಾಡ್ಬೇಕಂದ್ರೆ ನೋಡಿ ಹೇಳ್ತಾ ಇದೀನಿ.
ಹಾ ಸರ್ ಇನ್ನೊಂದು ಡೌಟ್ ಸರ್, ಈಗ ನೀವು ಎಸ್ ಎಸ್ ಎಲಿಮೆಂಟ್ ಅಂತ ಹೇಳ್ತಾ ಇದೀರಾ, ಕಾಪರ್ ಎಲಿಮೆಂಟ್ ಅಲ್ಲಿ ಅಂತ ಮಾರ್ಕೆಟ್ ಅಲ್ಲಿ ಹೇಳ್ತಿರ್ತಾರೆ ಮಾತಿಗೆ ಮಾತಿಗೆ.
ಇದು ಜೊತೆಗೆ ನಿಮ್ಗೆ ಈ ತರ ಒಂದು ಸರ್ ಕಾಪರ್ ಎಲಿಮೆಂಟ್ ಎಲ್ಲ ಸುಳ್ಳು ಹೇಳ್ತಾರೆ ಅನ್ಬೋದು.
ಹಾ
ಯಾಕಂದ್ರೆ ಕಾಪರ್ ಯಾವಾಗಲೂ ಹೀಟ್ ಆಗೋದಿಲ್ಲ.
ಹಾ
ನೀವು ಯಾರು ಸೈನ್ಸ್ ನಿಮ್ ಮಕ್ಕಳ ಮನೆಯಲ್ಲಿ ಓದಿರ್ತಾರೆ ಕೇಳಿ, ಕಾಪರ್ ಬಂದು ಹೀಟ್ ಆಗುತ್ತೆ ಅಂದ್ರೆ ಕಾಪರ್ ಹೀಟ್ ಆಗಲ್ಲ. ಯಾಕೆ ನಿಮ್ಗೆ ಎಲೆಕ್ಟ್ರಿಕಲ್ ವೈರಿಂಗ್ ಎಲ್ಲ ಬಂದು ಕಾಪರ್ ಅಲ್ಲಿ ಕೊಡ್ತಾರೆ ಅಂದ್ರೆ ಕಾಪರ್ ಹೀಟ್ ಆಗಲ್ಲ.
ಹಾ ಓಕೆ
ಸೊ ಅದಕ್ಕೆ ಒಳಗಡೆ ಮನೆಯಲ್ಲಿ ಎಲ್ಲ ಬಂದು ವೈರಿಂಗ್ ಎಲ್ಲ ಬಂದು ಕಾಪರ್ ವೈರ್ ಆಗ್ತಾ ಇರೋದು.
ಓಕೆ
ಸೊ ಬಟ್ ಎಲಿಮೆಂಟ್ ಯಾವಾಗಲೂ ಬಂದು ಮೆಟಲ್ ಎಸ್ ಎಸ್ ಈ ತರನೇ ಹೀಟ್ ಆಗೋದು, ಓಕೆನಾ?
ಓಕೆ ಓಕೆ
ಇಲ್ಲ ಅಲ್ಯೂಮಿನಿಯಂ ಹೀಟ್ ಆಗುತ್ತೆ. ಸೊ ಅಲ್ಯೂಮಿನಿಯಂ ಬಂದು ನಿಮ್ಗೆ ಇನ್ಸ್ಟಾಲ್ ಎಲ್ಲ ಆಗಿದ್ರೆ ಮೆಲ್ಟ್ ಆಗ್ಬಿಡ್ತದೆ ಸರ್. ಸೊ ಆ ಸೀಟ್ಗಳ ಇದಾಗೋದಿಲ್ಲ.
ಹೌದು,
ಸೊ ನಿಮ್ಗೆ ಎದ್ರಲ್ಲಿ ನಾವು ಎಸ್ ಎಸ್ ಎಲಿಮೆಂಟ್ ಯೂಸ್ ಮಾಡಿದೀನಿ. ಸೊ ನಾವು ಇದು ಓಪನ್ ಚಾಲೆಂಜ್ ಹೇಳ್ತೀನಿ ಸರ್ ನಿಮ್ಗೆ.
ಓಪನ್ ಚಾಲೆಂಜ್ ಅಲ್ಲಿ ವೀಕ್ಷಕರು ನೋಡಿ, I S I certified ಇದೆ, ಥರ್ಮೋಸ್ಟಾಟ್ ಯೂಸ್ ಮಾಡಿ ಮಾಡಿದ್ರೆ ಎಲ್ಲ ಏನಂತಾರೆ compromise.
ಹೌದು ಸರ್, element I S I element ಹಾಕಿದೀನಿ ನಿಮ್ಗೆ.
ಸರ್ ಈಗ ಎಲ್ಲಿ ಮುಟ್ಟಿದ್ರೆ ಶಾಕ್ ಬರಲ್ಲ ಅಲ್ವಾ? ಇದು ಲೈವ್ ಆಗಿ ಎಲ್ಲ ತೋರ್ಸ್ಬೇಕು ನಮ್ಗೆ.
ಶಾಕ್ ಬರೋದು ಇದು ಪಾಲಿ. ಹೌದು ಸರ್, ಇದೆಲ್ಲ ತೋರಿಸಿ ಇದು ಪಾಲಿ ಪ್ರೊಪೈನ್ ಬಾಡಿ ಬರ್ತದೆ.
ಹಾ
ಇದರಲ್ಲಿ ನಿಮ್ಗೆ ಕೊಡೋದು ನಾವು ನೋಡಿ ಈ ತರ ಒಂದ್ and half one and half meter ಈ ತರ ಪೈಪ್ ಕೊಡ್ತಾ ಇದೀನಿ, ಓಕೆನಾ?
ಹಾ
ಟ್ಯಾಪ್ ಗೆ ನಲ್ಲಿಗೆ ಕನೆಕ್ಟ್ ಮಾಡೋದಕ್ಕೆ.
ಓಕೆ
ಸೊ ಅದೇ ರೀತಿಗೆ ಒಂದು ನಿಪ್ ನಿಪ್ ಕರುತ್ತಾ ಇದೀನಿ ಈ ತರ ಕನೆಕ್ಟಿಂಗ್ ನಿಪ್ ಕೊಡ್ತಾ.
ಓಕೆ ನಲ್ಲಿಗೆ ಓಕೆ ಈ ತರ ಕೊಡ್ತಾರೆ ಈಸಿ ಆಗ್ಲಿ ಅಂತ ಹೇಳಿ.
ಹೌದು ಸರ್, ಹೌದು ಸರ್, ಈ ತರ. ಯಾಕಂದ್ರೆ ಯಾವ್ದೇ ಟ್ಯಾಬ್ ಡಿಫ್ರೆಂಟ್ ಇರ್ತದೆ. ಸೊ ಅದಕ್ಕೆ ಸೊ ಯಾವಾಗಲೂ ಮನೆಯಲ್ಲಿ ಏನ್ ಇರ್ಬೇಕಂದ್ರೆ ಒಂದು ಟ್ಯಾಬ್ ಇರ್ಬೇಕು, ಒಂದು ಪ್ಲಗ್ ಪಾಯಿಂಟ್ ಇರ್ಬೇಕು, ಒಂದು ಈ ತರ ಮೊಳ ಹೊಡೆದ್ರೆ ಸಾಕು ಸರ್ ಪಕ್ಕದಲ್ಲಿ ನೋಡಿ.
ಹಾ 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 ಇಷ್ಟೇ ಸರ್. ಒಂದು ಈ ತರದಂತ ಚೆನ್ನಾಗಿ ನೀಟಾಗಿ ಬೋರ್ಡ್ ತಗೋಬೇಕಲ್ವಾ? ಒಳ್ಳೆ ಬೋರ್ಡ್ ಇತ್ತು ಅಂದ್ರೆ ಏನೂ ಆಗಲ್ಲ.
ಹೌದು ಸರ್, ಫಿಫ್ಟೀನ್ ಆಂಪ್ಸ್ ಬೋರ್ಡ್ ಅಂದ್ರೆ ಸಾಕು. ನಮ್ ಗೀಸರ್ ಇನ್ಸ್ಟಾಲೇಷನ್ ಮಾಡೋದು ತುಂಬಾ ಈಸಿ. ಮನೆಯಲ್ಲಿ ಯಾರ್ ಬೇಕಾದ್ರೂ ಮಾಡ್ಕೋಬಹುದು. ನೋಡಿ ಏನೆಲ್ಲ ಒಂದು ಮೊಳೆ ಹೊಡಿತೀರಾ, ಜಸ್ಟ್ ಇದ್ರಲ್ಲಿ ಹಾಕ್ತೀರಾ ಅಷ್ಟೇ ಸರ್. ಒಂದು ಫೋಟೋ, ಹೌದು ಸರ್, ಒಂದು ಫೋಟೋ ಫ್ರೇಮ್ ಹಾಕಿದ್ರೆ ಹಾಕ್ಬಿಟ್ಟಿದ್ರೆ ಸಾಕು.
ಒಂದೇ ಮಳೆ ಇದ್ರೆ ಆರಾಮಾಗಿ ನೇತ್ ನೇತ್ ಹಾಕೋಬಹುದು. ಓಕೆ
ಸೊ ಹಾಕ್ಬಿಟ್ಟು ನೋಡಿ ಈ ತರ ಟ್ಯಾಬ್ ಇರುತ್ತಲ್ವಾ, ಇದು ಬಂದು ಒಂದು ನಲ್ಲಿಯಲ್ಲಿ ಒಂದು ಟ್ಯಾಬ್ ಕನೆಕ್ಟ್ ಮಾಡ್ಬಿಡಿ.
ಹೌದು ಓಕೆ
ಸೊ ಓಕೆನಾ? ನೆಕ್ಸ್ಟ್ ಬಂದು ಇದನ್ನ ಬಂದು ಇಲ್ಲಿ ಕನೆಕ್ಟ್ ಮಾಡಿ ಸರ್.
ಓಕೆ ಇಲ್ಲಿ ಇನ್ಲೆಟ್ ಕೆಳಗಡೆ
ಸೊ ಇನ್ಲೆಟ್ ಇದು, ಹೌದು ಸರ್, ಇನ್ಲೆಟ್ ಇಲ್ಲಿ ಕನೆಕ್ಟ್ ಮಾಡ್ಬಿಟ್ಟಿದ್ರೆ ಸಾಕು ಸರ್.
ಸಿಂಪಲ್.
ಸೊ ಈ ತರ ಕನೆಕ್ಟ್ ಮಾಡ್ಬಿಟ್ಟು ಸೊ ಫಸ್ಟ್ ಏನ್ ಮಾಡ್ಬೇಕು, ಸ್ವಿಚ್ ಆನ್ ಮಾಡಬಾರ್ದು ಸರ್.
ಓಕೆ ಓಕೆ
ಸೊ ಈ ಗೀಸರ್ ಯಾವಾಗಲೂ ಯಾರು ಯೂಸ್ ಮಾಡಿದ್ರೆ ಹೇಳಿ ನೋಡಿ, ಫಸ್ಟ್ ಸ್ವಿಚ್ ಆನ್ ಮಾಡಬಾರ್ದು, ವಿತೌಟ್ ವಾಟರ್ ಆನ್ ಮಾಡಬಾರ್ದು.
ಹ್ಮ್ ವಿತೌಟ್ ವಾಟರ್ ರನ್ ಮಾಡಬಾರ್ದು. ಫಸ್ಟ್ ನೀರ್ ತಗೊಂಡೇ ಬಿಡ್ಬೇಕು,
ಫಸ್ಟ್ ನೀರ್ನ ಫುಲ್ ತುಂಬಿಸಿ ಈ ತರ ನಿಮ್ಗೆ ನಾರ್ಮಲ್ ತಣ್ಣೀರು ಬಂದು ಈ ತರ ಬರ್ತದೆ ಸರ್.
ತಣ್ಣೀರ್ ಬರ್ಬೇಕು. ಓಕೆ ಹಾ ಹಾ ಓಕೆ
ತಣ್ಣೀರ್ ಈ ತರ ಬಂದ್ಮೇಲೆ ಇದನ್ನ ಟ್ಯಾಪ್ ನ ಆಫ್ ಮಾಡಿ. ಈಗ ಬಂದ್ಬಿಟ್ಟು ನೋಡಿ ಪ್ಲಗ್ ನ
ಆಮೇಲೆ ಪ್ಲಗ್ ಮಾಡಿ ಅದಕ್ಕೆ.
ಪ್ಲಗ್ ಮಾಡ್ಬಿಟ್ಟು ಇದನ್ನ ಆನ್ ಮಾಡ್ತೀನಿ ಸರ್ ಸ್ವಿಚ್.
ಓಕೆ ಓಕೆ ಒಂದು ಹತ್ತು ಸೆಕೆಂಡ್ ಬಿಡ್ಬೇಕಷ್ಟೇ.
ನೋಡಿ, ಆನ್ ಆಗಿದೆ ಸರ್. ಹೌದು ಸರ್.
ಓಕೆ, ಹತ್ತು ಸೆಕೆಂಡ್ ಬಿಟ್ರೆ ಬಿಸಿನೀರು
ನೋಡಿ ಸರ್, ಹತ್ತು ಸೆಕೆಂಡ್ಸ್ ಬಿಟ್ಟಿದ್ರೆ ಬಿಸಿ ನೀರು ನಿಮ್ಗೆ ಶುರು ಆಗುತ್ತೆ ಸರ್.
ಕಂಟಿನ್ಯೂ ಬರುತ್ತಾ?
ಕಂಟಿನ್ಯೂ. ಆಮೇಲೆ ಬಂದು ನೀವು ನಲ್ಲಿನ ಸ್ಲೋ ಬಿಟ್ಟಿದ್ರೆ ನಿಮ್ಗೆ ಜಾಸ್ತಿ ಬಿಸಿ ನೀರು ಬರ್ತದೆ ಸರ್.
ಹಾ, ಓಕೆ,
ಅದೇ ಸರ್ ಫಾಸ್ಟ್ ಬಿಟ್ಟಿದ್ರೆ ಮೀಡಿಯಂ ಬಿಸಿ ನೀರು ಬರ್ತದೆ.
ಯಾವ ತರ ಬೇಕು ಆ ತರ ತಗೋದು ಅಂದ್ರೆ.
ಹೌದು, ನಿಮ್ಗೆ ಮನೆಯಲ್ಲಿ ಮಕ ಮಕ್ಕಳಿಗೆ ಬಂದು ಬೆಳಗ್ಗೆ ಬೆಳಗ್ಗೆ ಸ್ಕೂಲ್ ಟೈಮ್ ಇರ್ತದೆ, ಆಫೀಸ್ ಹೋಗ್ತಾರೆ.
ಹ ಹೌದು
ನಮ್ಗೆ ಇದು ಬಂದು ಬಿಸಿ ನೀರು ಫುಲ್ ತಗೊಂಡು ಮತ್ತೆ ಇದಕ್ಕೆ ಒಂದು ಬಕೆಟ್ ನಲ್ಲಿ ತಣ್ಣೀರ್ ಹಾಕ್ಬೇಕಂತೆಲ್ಲ ಇಲ್ಲ.
ಹೌದು,
ನಿಮ್ಗೆ ಇದ್ರಲ್ಲೇ ನಿಮ್ಗೆ ಅಡ್ಜಸ್ಟ್ಮೆಂಟ್ ಜಸ್ಟ್ ನಿಮ್ಗೆ ಫಾಸ್ಟ್ ಬಿಡಿ, ಫಾಸ್ಟ್ ಬಿಟ್ಟಿದ್ರೆ ಸಾಕು ನಲ್ಲಿನ ನಿಮ್ಗೆ ಆಟೋಮೆಟಿಕ್ ಮೀಡಿಯಂ ಬಿಸಿನಲ್ಲಿ ನೀರ್ ಬರ್ತಾ ಇರ್ತದೆ ಸರ್.
ಹ್ಮ್, ಎಲ್ಲ ನಲ್ಲಿ ಅಲ್ಲಿನೇ. ಓಕೆ ಓಕೆ ಸರ್, ಈಗ ತಿಳಿಸ್ಕೊಡಿ ಯಾವ ತರ ಅಂತೇಳಿ ಈಗ.
ಹೌದು ಸರ್. ನೋಡಿ ಸರ್, ಬಿಸಿ ನೀರು ಶುರು ಆಯ್ತು.
ಓಕೆ
ನೋಡಿ ಸರ್, ಇದು ಈಗ ಹೊಗೆ ಬರ ಸ್ಟಾರ್ಟ್ ಆಯ್ತು.
ಓಕೆ
ನೋಡಿ, ಟ್ಯಾಪ್ ನ ಓಪನ್ ಮಾಡಿದ್ರೆ ಹತ್ತು ಸೆಕೆಂಡ್ಸ್ ಆಯ್ತಲ್ವಾ? ನೋಡಿ ಸರ್, ಬಿಸಿ ಬಿಸಿ ನೀರ್ ಬರ್ತಾ ಇರ್ತದೆ.
ಓಕೆ, ಓ ಓ ಕೈ ಮುಟ್ಟಕ್ ಆಗ್ತದೆ ಸರ್, ಅಷ್ಟು ಬಿಸಿ ಬರುತ್ತೆ.
ಇದು ಕೈ ಮುಟ್ಟಕ್ ಆಗುದಿಲ್ಲ ಸರ್, ಅಷ್ಟು ಬಿಸಿ ಇರ್ತದೆ. ಹೌದು ಹೌದು ಸರ್, ಬಿಸಿ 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 ಬರ್ತಾ ಇದೆ.
ವೀಕ್ಷಕರು ನೋಡಿ, ಹತ್ತು ಸೆಕೆಂಡ್ ಅಲ್ಲಿ ಬಿಸಿ ನೀರು.
ಸೊ ನಿಮ್ಗೆ ಸ್ಲೋ ಬಿಟ್ಟಿದ್ದೀನಿ. ಇದೇ ನಿಮ್ಗೆ ಫಾಸ್ಟ್ ಬಿಸಿ ಮೀಡಿಯಂ ನೀರು, ಮೀಡಿಯಂ ಬಿಸಿಯಲ್ಲಿ ಬೇಕಾದ್ರೆ ಮೀಡಿಯಂ ಬಿಸಿನಲ್ಲಿ ಬಿಡ್ಬೋದು ಸರ್.
ಓಕೆ ಓಕೆ ಓಕೆ, ಮೀಡಿಯಂ ಬಿಸಿ ಬೇಕಾದ್ರೆ.
ಹೌದು ಸರ್.
ಓಕೆ, ಈಗ ಚಳಿಗಾಲದಲ್ಲಿ ಯಾವ ತರ ಯೂಸ್ ಆಗುತ್ತೆ ಸರ್ ಇದನ್ನ?
ಸೊ ಇದರ ನಿಮ್ಗೆ ಸರ್ ಇದು ಚಳಿಗಾಲದ ಮಾತ್ರ ಇಲ್ಲ ಸರ್, ಎನಿ ಟೈಮ್ ಯೂಸ್ ಮಾಡ್ಕೋಬಹುದು. ಈಗ ಮನೆಯಲ್ಲಿ ಬಂದು ಡೈಲಿ ಹಾಟ್ ವಾಟರ್ ಕುಡಿಯೋರು ಇರ್ತಾರೆ. ಸೊ ನೀವು ಅವ್ರಿಗೆ ನಿಮ್ಗೆ ಆರ್ ವಾಟರ್ ಅಲ್ಲಿ ಕನೆಕ್ಟ್ ಮಾಡಿ ಆರ್ ವಾಟರ್ ಯೂಸ್ ಮಾಡ್ಕೋಬಹುದು.
ಹೌದು,
ಅದೇ ರೀತಿಗೆ ನಿಮ್ಗೆ ನಾರ್ಮಲ್ ತಕ್ಕರಿ ವಾಶ್ ಮಾಡಕ್ಕೆ ತಕ್ಕರಿ ವಾಶ್ ಮಾಡಕ್ಕೆ ಒಂದು ಟ್ಯಾಪ್ ಕಿಚನ್ ಹತ್ರ ಟ್ಯಾಪ್.
ಓಕೆ, ಹಾ, ಪ್ಲೇಟ್ ಸಿಂಕ್ ಅಲ್ಲಿ ಏನ್ ಬೇಕಾದ್ರೆ ವಾಶ್ ಮಾಡ್ಕೋಬಹುದು, ಕೈ ಮುಟ್ಟಕ್ಕಾಗಲ್ಲ.
ಹೌದು ಸರ್, ನೋಡಿ ಎಷ್ಟು ಬಿಸಿ ಬರ್ತಾ ಇರ್ತದೆ ಸರ್. ನೋಡಿ ಸರ್. ಹೌದು ಸರ್, ಬಿಸಿ ಬಿಸಿ ಬರ್ತಾ ಇರ್ತದೆ.
ಓ ಓಕೆ,
ಸೊ ನಿಮಗೆ ಬಂದ್ಬಿಟ್ಟು ಯಾವುದೇ ಕಾಲದಲ್ಲಿ ಯೂಸ್ ಮಾಡ್ತಾ ಇರ್ಬೋದು.
ಹಾ
ಆ ಸೆಕೆಂಡ್ ಬಂದು ನಿಮಗೆ ಬಂದ್ಬಿಟ್ಟು ಕಿಚನ್ ಅಲ್ಲಿ, ಹಾಲ್ ಅಲ್ಲಿ, ಬಾತ್ರೂಮ್ ಎಲ್ಲಿ ಬೇಕಾದ್ರೆ ಯೂಸ್ ಮಾಡ್ಬೋದು. ಔಟರ್ ಹೋಗಿ ತಗೊಂಡ್ ಹೋಗ್ಬೋದು.
ಹಾ
ಸೊ ಈ ಹಾರ್ಡ್ ವಾಟರ್, ಆರ್ ವಾಟರ್, ನಿಮ್ಗೆ ಸಾಲ್ಟ್ ವಾಟರ್ ಯಾವ್ದು ಬೇಕಾದ್ರೆ ಯೂಸ್ ಮಾಡಿ, ಕಂಟಿನ್ಯೂಸ್ ನಿಮ್ಗೆ ಬಿಸಿ ನೀರು ಕೊಡ್ತಾ ಇರ್ತದೆ ಸರ್. ನಿಮ್ ಮನೆಯಲ್ಲಿ ಬಂದು ದೊಡ್ಡ ಗೀಸರ್ ಇದ್ರೆ ಸರಿ, ಇಲ್ಲ ಇನ್ಸ್ಟಂಟ್ ಗೀಸರ್ ಇಪ್ಪತ್ತು ಲೀಟರ್, ಮೂವತ್ತು ಲೀಟರ್, ಇಪ್ಪ ಹದಿನೈದು ಲೀಟರ್, ಹತ್ತು ಲೀಟರ್ ಇಟ್ಟುಕೊಂಡಿದ್ರೆ ಸರಿ.
ಓಕೆ,
ಸೊ ಅದರಲ್ಲಿ ನಿಮ್ಗೆ ಕಾಯ್ಬೇಕು, ಆತರ ಕಾಯ್ಬೇಕು ಅವಶ್ಯ ಇಲ್ಲ.
ಹ್ಮ್,
ಇದರಲ್ಲಿ ಕಂಟಿನ್ಯೂಸ್ ನಾನ್ ಸ್ಟಾಪ್ ವಾಟರ್ ಬರ್ತದೆ, ಅವರು ಕೂಡ ತಗೋಬಹುದು ಸರ್.
ಅಲ್ವಾ?
ಯಾಕಂದ್ರೆ ಸಮಟೈಮ್ಸ್ ಒಂದು ಅರ್ಜೆಂಟ್ ಕೆಲ್ಸಕ್ಕೆ ಹೋಗ್ತಾರೆ, ಎಲ್ಲ ಹೋಗ್ಬೇಕಾಗುತ್ತೆ.
ಹಾ, ಹೌದು
ಅವಾಗ ಬಂದ್ಬಿಟ್ಟು ಅದು ಕಾಯ್ಬೇಕಂತ ಅವಶ್ಯ ಇಲ್ಲ. ಇದು ಆನ್ ಮಾಡ್ಬಿಟ್ಟು ಮಾಡ್ತಾ ಇರ್ಬೋದು ಸರ್.
ಹೌದು. ಈಗ ಬೆಳಗ್ಗೆ ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಬೇಗ ಬೇಗ ಸ್ನಾನ ಮಾಡಿಸ್ಬೇಕು, ಎರಡ್ ಸೆಕೆಂಡ್ ಬಿಸಿನೀರು.
ಹೌದು, ಮಾಡ್ಬೇಕು. ಈ ಒಂದ್ ಬಕೆಟ್ ನೀರ್ ನೀರ್ ಕೊಟ್ಬಿಟ್ಟು ನೀವು ಹೋಗಿ ಸ್ನಾನ ಮಾಡಿ ಬಂದ್ಬಿಟ್ಬಿಟ್ಟು ಬೇರೆ ಕೊಡ್ಬೇಕು ಸರ್, ಆತರ ಆಗುತ್ತೆ.
ಹಸ್ಬೆಂಡ್ ಅಂದ್ರೆ ಆಫೀಸ್ಗೆ ಹೋಗ್ತಾರ, ಮಹಿಳೆಯರು ಗಾರ್ಮೆಂಟ್ಸ್ ಹೋಗ್ತಿರ್ತಾರೆ, ಆರಾಮಾಗಿ.
ಹೌದು ಸರ್, ಹೌದು ಸರ್. ಈಗ ನೆಕ್ಸ್ಟ್ ಇದಾದ್ರೆ ತಕ್ಕರಿ ಎಲ್ಲ ವಾಶ್ ಮಾಡ್ತಾರೆ. ತಕ್ಕರಿ ಎಲ್ಲ ಬಿಸಿ ನೀರಲ್ಲಿ ವಾಟರ್ ವಾಟರ್ ವಾಶ್ ಮಾಡಿದ್ರೆ ನಿಮ್ಗೆ ಚಲ ಒಳ್ಳೇದು ಸರ್.
ಹಾ
ಎಲ್ಲ ಕೆಮಿಕಲ್ಸ್ ಅಲ್ಲಿ ಸರ್.
ಹಾ, ಪಾಠ ಯೂಸ್ ಆಗುತ್ತೆ.
ಇದು ಬಂದು ನಿಮ್ಗೆ ಬಾತ್ರೂಮ್ ಯೂಸ್ ಮಾಡಿದ್ರೆ ಸ್ನಾನ ಮಾಡ್ಕೋಬಹುದು, ಓಕೆನಾ?
ಹಾ
ಇದೇ ತರ ನಿಮ್ಗೆ ಕಿಚನ್ ಯೂಸ್ ಮಾಡಿದ್ರೆ ತಕ್ಕರಿ ವಾಶ್ ಮಾಡಬಹುದು.
ಹಾ
ಆರ್ ಓ ಟ್ಯಾಪ್ ಅಲ್ಲಿ ಕನೆಕ್ಟ್ ಮಾಡಿದ್ರೆ ನಿಮಗೆ ಬಂದ್ಬಿಟ್ಟು ಕುಡಿಯಕ್ಕೆ ಯೂಸ್ ಮಾಡಬಹುದು.
ಹಾ,
ಆದ್ರೆ ಸಿಂಕ್ ಅಲ್ಲಿ ಕನೆಕ್ಟ್ ಮಾಡಿದ್ರೆ ನಿಮ್ಗೆ ಬಂದ್ಬಿಟ್ಟು ಪಾತ್ರ ವಾಶ್ ಮಾಡ್ಕೋಬಹುದು.
ಪಾತ್ರೆ.
ಸೊ ಮಲ್ಟಿ ಪರ್ಪಸ್ ಆಗಿ ಯೂಸ್ ಮಾಡಬಹುದು. ಅಂಡ್ ಪೋರ್ಟಬಲ್ ಇದೆ, ಎಲ್ಲಿ ಬೇಕಂದ್ರೆ ತಗೊಂಡು ಹೋಗ್ಬೋದು. ಜಸ್ಟ್ ಈಸಿ ಕ್ಯಾರಿಂಗ್ ಇದೆ. ಈ ತರ ನಿಮ್ಗೆ ಒಂದು ಬ್ಯಾಗ್ ಅಲ್ಲಿ ಇಟ್ಕೊಂಡು ಹೋಗ್ತಾ ಇರ್ಬೋದು ಸರ್.
ಓ ಈಸಿ, ಓ ಹೋ, ಸೂಪರ್ ಸರ್, ಸೂಪರ್ ಅಷ್ಟೇ.
ನೋಡಿ ಸರ್, ನಿಮ್ಗೆ ಗೊತ್ತಾಗುತ್ತೆ ಕಂಟಿನ್ಯೂಸ್ ಬಿಸಿ ನೀರು.
ಓ ಈಗ ನೋಡಿ ಹೊಗೆ ಹೊಗೆ ಬರ್ತಾ ಇದೆ.
ಈಗ ನಾವು ಮಾತಾಡ್ತಾ ಇರುವಾಗನೆ, ಹೌದು ಸರ್, ಮಾತಾಡ್ತಾ ಇರುವಾಗನೆ ನಿಮ್ಗೆ ಗೊತ್ತಾಗುತ್ತೆ ಬಿಸಿ ನೀರು ಬರ್ತಾ ಇರ್ತದೆ.
ಓಕೆ ಓಕೆ, ಹೊಗೆ ಬರ್ತಾನೆ. ಓ ಏನ್ ಸರ್ ಕೈ ಮುಟ್ಟಕ್ ಆಗ್ತಿಲ್ಲ ಅಷ್ಟು ಬಿಸಿನೀರು.
ಹೌದು ಸರ್, ಹೌದು ಸರ್, ಬಿಸಿ ನೀರು ಬರ್ತಾ ಇರ್ತದೆ.
ಓಕೆ,
ನಿಮ್ಗೆ ಮೀಡಿಯಂ ಬೇಕಾದ್ರೆ ಸ್ವಲ್ಪ ಫಾಸ್ಟ್ ಬಿಡಿ, ಫಾಸ್ಟ್ ಆಗಿ ಬಿಸಿ ನೀರು ಬರ್ತಾ ಇರ್ತದೆ ಅಷ್ಟೇ, ಓಕೆನಾ?
ಫಾಸ್ಟ್ ಆಗಿ ಬಿಸಿನೀರು ಬರ್ತಾನೆ ಇರುತ್ತೆ, ಏನ್ ತೊಂದ್ರೆ ಇಲ್ಲ ಸರ್. ಈಗ ಮುಟ್ಟಿ ಎಲ್ಲಿ ಮುಟ್ಟಿದ್ರೆ ಶಾಕ್ ಬರಲ್ಲಲ್ವಾ? ತೋರಿಸಿ ಸರ್.
ಹಂಡ್ರೆಡ್ ಪರ್ಸೆಂಟ್ ಸಾಕು ಸರ್. ನೋಡಿ ಸರ್, ನೀರ್ ಕಲ್ಲಿ ನೀರಿದೆ, ನಮ್ಗೆ ಏನೇ ಮುಟ್ಟಿದೆ ನೋಡಿ ಸರ್, ನೋಡಿ ಸರ್, ಎಲ್ಲಿ ಮುಟ್ಟಿದ್ರೆ ನೀರ್ ಕೈಲಿ ಮುಟ್ಟಿದ್ರೆ ಶಾಕ್ ಗೀಗೆಲ್ಲ ಹೊಡೆಯಲ್ಲ sir.
ಓಕೆ, ನೀರ್ ಹಾಕಿ ಸರ್ ಗೊತ್ತಾಗ್ಲಿ ವೀಕ್ಷಕರೇ, ನೀರ್ ಕೈ ಮುಟ್ಟಿದ್ರೆ ಏನೂ ಆಗಲ್ಲ ನೋಡಿ ವೀಕ್ಷಕರೇ, ಇಲ್ಲಿ ಎಲ್ಲಿ ಮುಟ್ಟಿದ್ರೆ ಏನೂ ಆಗಲ್ಲ ಅಲ್ವಾ ನೀರ್ ಕೈಲಿ.
Hundred by shock proof ಇರುತ್ತೆ ನಿಮ್ಗೆ. ಹೌದು ಸರ್, ಮುಡಿಯೋ ಮುಟ್ಟಿದ್ರೆ ಶಾಕ್ ಎಲ್ಲ ಹೊಡೆಯಲ್ಲ sir. Hundred by shock proof guarantee ಇದೆ ನಿಮ್ಗೆ, ಓಕೆನಾ?
okay, ಆ ತರ ಇದೆ. ಓಕೆ,
ಯಾಕಂದ್ರೆ ಇದು ಪಾಲಿಪ್ರೊಪೈಲಿನ್ ಬಾಡಿ ಬರ್ತದೆ ನಿಮ್ಗೆ.
ಹಾ
ಇದರಲ್ಲಿ ಒಂದೇ ಒಂದು ಸೇಫ್ಟಿ ಮೆಷರ್ಮೆಂಟ್ ಅಂದ್ರೆ ನಿಮಗೆ ವಿತೌಟ್ ವಾಟರ್ ಇದನ್ನ ಆನ್ ಮಾಡಬಾರ್ದು ಸರ್, ಓಕೆನಾ?
ಖಂಡಿತ sir,
so with water on ಮಾಡಿದ್ರೆ ಇದರಲ್ಲಿ ನಿಮ್ಗೆ ಲೈಫ್ ಟೈಮ್ ಪ್ರಾಡಕ್ಟ್ ಹೇಳ್ಬೋದು. ನಿಮ್ಗೆ ಏನು ಪ್ರಾಬ್ಲಮ್ ಬರಲ್ಲ. ಮಿನಿಮಮ್ ಹತ್ತು ವರ್ಷ ಬಾಳಿಗೆ ಬರುತ್ತೆ. ನಾವು ಒಂದು ವರ್ಷ ಗ್ಯಾರಂಟಿ ಕೊಡ್ತೀನಿ. ಲೈಫ್ ಟೈಮ್ ಸರ್ವಿಸ್ ಫ್ರೀ ಇದೆ ಸರ್ ನಿಮ್ಗೆ.
life time service free.
Life time service free ಇದೆ ಸರ್ ನಿಮ್ಗೆ.
Okay sir, ಈಗ ವಿದ್ಯುತ್ ಉಳಿತಾಯ ಅನ್ನೋ ವಿಚಾರಕ್ಕೆ ಅಂತ ಹೇಳಿದ್ರಿ, ಕರೆಂಟ್ ಬಿಲ್ ಯಾವ ತರ ಉಳಿತಾಯ ಮಾಡ್ಬೋದು ಯೂನಿಟ್?
ಸರ್ ಕರೆಂಟ್ ಬಿಲ್ ಇದರಲ್ಲಿ ತುಂಬಾ ಕಡಿಮೆ ಬರ್ತದೆ ಸರ್ ನಿಮ್ಗೆ. ಒಂದ್ one hour one half hour use ಮಾಡಿದ್ರೆ ಒಂದ್ ಯೂನಿಟ್ ಬರ್ತದೆ ಸರ್ ಮನೆಯಲ್ಲಿ ಅಷ್ಟೇ ಸರ್.
ಅಷ್ಟೇ,
ನಿಮ್ಗೆ ಒನ್ ಅವರ್ ಅಲ್ಲಿ ನಿಮ್ಗೆ ಬಂದು ಇಪ್ಪತ್ತು ಬಕೆಟ್ ನೀರ್ ತೆಗಿಬಹುದು ಸರ್ ಇದರಲ್ಲಿ.
ಒನ್ ಅವರ್ ಅಲ್ಲಿ ಇಪ್ಪತ್ತು ಬಕೆಟ್
ಹೌದು, ಮೀಡಿಯಂ ವಾಟರ್ ಅಂದ್ರೆ ಮೀಡಿಯಂ ಬಿಸಿಯಲ್ಲಿ ಬೇಕಾದ್ರೆ ಇಪ್ಪತ್ತು ಬಕೆಟ್ ತೆಗಿಬಹುದು. ಇಲ್ಲ ಫುಲ್ ಬಿಸಿ ನೀರ್ ಬೇಕಾಗುತ್ತಂದ್ರೆ ಒಂದು ಹತ್ತು ಬಕೆಟ್ ತೆಗಿಬಹುದು. ಸೊ ಆತರ ನಿಮ್ಗೆ ಯಾವ ತರ ಬೇಕಾ ತರ ತಗೋಬಹುದು ಸರ್.
ಆರಾಮಾಗಿ.
ಸೊ ಒನ್ ಅವರ್ಗೆ ಒಂದ್ ಯೂನಿಟ್ ಆಗುತ್ತೆ.
ಓಕೆ ಓಕೆ
ಸೊ ಮನೆಯಲ್ಲಿ ನಿಮ್ಗೆ ಒನ್ ಅವರ್ ಯೂಸ್ ಮಾಡ್ಬೇಕು ಅವಶ್ಯಕತೆನೇ ಇಲ್ಲ, ಓಕೆನಾ?
ಅಲ್ವಾ?
ನಿಮ್ಗೆ ಮನೇಲಿ ನಾಲ್ಕು ಜನ ಇದ್ರೆ, ಐದ್ ಜನ ಇದ್ರೆ ಒಂದ್ ನಿಮ್ಗೆ ಐದೈದು ನಿಮಿಷದಲ್ಲಿ ಒಂದು ಬಕೆಟ್, ಐದರಿಂದ ಎಂಟು ನಿಮಿಷ ಒಳಗೆ ಒಂದು ಬಕೆಟ್ ಆಗ್ಬಿಡ್ತದೆ ಸರ್.
ಒಂದ್ ಹತ್ತು ಹದಿನೈದು ನಿಮಿಷ ಯೂಸ್ ಮಾಡಿದ್ರೆ ಸಾಕು. ಓಕೆ ಸರ್, ಕರ್ನಾಟಕದಲ್ಲಿ ಯಾವ ತರ ಕಳಿಸ್ಕೊಡ್ತಿದ್ರ? ಪ್ರೈಸಸ್ ಏನಿದೆ ಸರ್?
ಸರ್ ಕರ್ನಾಟಕದಲ್ಲಿ ಫುಲ್ ನೋಡಿ ಎಲ್ಲ ಆದ್ಮೇಲೆ ಇದು ಸ್ವಿಚ್ ಆಫ್ ಮಾಡ್ಬಿಡಿ ಅಷ್ಟೇ ಸರ್.
ಹಾ, ಇಷ್ಟೇ ಇಷ್ಟೇ ಸಿಂಪಲ್.
ಈಗ ಎಲ್ಲ ಬಕೆಟ್ ಇದಾದ್ಮೇಲೆ ಸ್ವಿಚ್ ಆಫ್ ಮಾಡ್ಬಿಟ್ಟು ನಿಮ್ಗೆ ಬಿಟ್ಬಿಟ್ಟಿದ್ರೆ ಸಾಕು. ಮತ್ತೆ ಆನ್ ಮಾಡ್ಬೇಕಾ? ಇದು ಆನ್ ಮಾಡ್ತೀರಾ.
ಹಾ
ಸೊ ಒಂದ್ಸಲಿ ಈಗ ನೀರು ಇದು ಟ್ಯಾಬ್ ಓಪನ್ ಮಾಡಿ ನೀರು ಇದ್ರೆ ಚೆಕ್ ಮಾಡ್ಬಿಟ್ಟು ಇದನ್ನ ಆನ್ ಮಾಡಿ ಅಷ್ಟೇ ಸರ್.
ಅಷ್ಟೇ ಸರ್.
ಇದು switch
ಇದ್ರ ಆಟೋ ಕಟ್ ಆಫ್ ಆಪ್ಷನ್ಸ್ ಇದೆಯಾ?
auto cut off option ಇದೆ ಸರ್. ಟೈಮ್ಸ್ ನೀವು ಮರ್ದೋಗ್ಬಿಟ್ಟಿದ್ರಾ, ಈಗ ನೀವು ಆನ್ ಮಾಡಿದ್ರ ಸಡನ್ ಆಗಿ ರೆಡ್ ಲೈಟ್ ಬರ್ತದೆ ಸರ್.
ಹ್ಮ್
ಸೊ ಈಗ ಬಂದು ಒಂದ್ಸಲಿ ರೀಸ್ಟಾರ್ಟ್ ಮಾಡ್ಬಿಡಿ, ಅವಾಗ ಗ್ರೀನ್ ಲೈಟ್ ಹೋಗುತ್ತೆ.
ಓಕೆ, ಆಟೋ ಕಟ್ ಆಫ್ ಎರಡರಲ್ಲೂ ಇದೆ, ಎರಡರಲ್ಲೂ ಇದೆ.
ನೀರಿಲ್ಲ ಅಂದ್ರೆ ನೀರ್ ಹೌದು ಸರ್ ಇದೆ. ಬಟ್ ಮೈನ್ ಆಗಿ ಏನಂದ್ರೆ ನೀವು ಟ್ಯಾಬ್ ಆನ್ ಮಾಡಿ ನೀರ್ ಬಂದ್ಮೇಲೆ ಆಫ್ ಮಾಡ್ಬಿಟ್ಟು ಸ್ವಿಚ್ ಆನ್ ಮಾಡ್ಬಿಡಿ, ಅವಾಗ ನಿಮ್ಗೆ ಕನ್ಫ್ಯೂಸ್ ಇರಲ್ಲ.
ಓಕೆ, ಈಸಿ ಅದನ್ನ
ಲಾಸ್ಟ್ ಫೈನಲ್ ಆಫ್ ಎಲ್ಲ ಆದ್ಮೇಲೆ ಟ್ಯಾಬ್ ಆಫ್ ಮಾಡ ಮುಂಚೆನೆ ಸ್ವಿಚ್ ಆಫ್ ಮಾಡ್ಬಿಟ್ಟು ಟ್ಯಾಬ್ ಆಫ್ ಮಾಡಿ. ಸೊ ಇದನ್ನ ಮೇಂಟೈನ್ ಮಾಡಿದ್ರೆ ಇದನ್ನ ಲೈಫ್ ಟೈಮ್ ಪ್ರಾಡಕ್ಟ್ ಹೇಳ್ಬೋದು, ಏನ್ ಪ್ರಾಬ್ಲಮ್ಸ್ ಬರೋದಿಲ್ಲ ಸರ್ ನಿಮ್ಗೆ.
ಟ್ಯಾಬ್ ಆಫ್ ಮಾಡಿ, ಏನ್ ತೊಂದರೆ ಬರಲ್ಲ. ಅಷ್ಟೊಂದು ಸ್ವಲ್ಪ ಕೆಲವೊಂದು ಸೇಫ್ಟಿಗಳು ನಾವು ಯೂಸ್ ಮಾಡ್ಕೋಬೇಕು.
ಹೌದು ಸರ್, ಹೌದು ಸರ್.
ಓಕೆ ಸರ್, ಕರ್ನಾಟಕದಲ್ಲಿ ಯಾವ ತರ ಕಳಿಸ್ಕೊಡ್ತೀರಾ? ಪ್ರೈಸ್ ಯಾವ ತರ ಇದೆ?
ಸರ್ ಕರ್ನಾಟಕ ಫುಲ್ ಬಂದು ಫ್ರೀ ಶಿಪ್ಪಿಂಗ್, ಓಕೆನಾ?
ಹಾ
ನಿಮ್ಗೆ ಕೊರಿಯರ್ ಚಾರ್ಜ್ ನಾವೇ ಪೇ ಮಾಡಿ ಕಳ್ಸಿಕೊಡ್ತೀನಿ.
ಹಾ ಹಾ
ಇದು ಬಂದು ನಿಮ್ಗೆ ಈ ಪ್ರಾಡಕ್ಟ್ ಈ ಮಾಡಲ್ ಬೇಕಂದ್ರೆ ಈಗ ನಾರ್ಮಲ್ ಮನೆಯಲ್ಲಿ ಎಂ ಸಿ ಬಿ ಇದೆ ನಮ್ಮ ಹತ್ರ, ಟ್ರಿಪ್ಪರ್ ಇದೆ, ಆರ್ ಸಿ ಬಿ ಕೊಟ್ಟಿದೆ ಮನೆಯಲ್ಲಿ ಅಂದ್ರೆ ಈ ಮಾಡಲ್ ತಗೋಬಹುದು.
ಹಾ ಹಾ
ಇದು ಬಂದು ನಿಮ್ಗೆ ಮೂರ್ ಸಾವಿರದ ಇನ್ನೂರ ಎಪ್ಪತ್ತೈದು ರೂಪಾಯಿ ಬರ್ತದೆ. ನಮ್ ಚಾನಲ್ ಕಡೆಯಿಂದ ಬರೋರಿಗೆ ಒಂದು ಸಾವಿರ ರೂಪಾಯಿ ಆಫರ್ ಕೊಡ್ತಾ ಇದೀನಿ.
ಹಾ ಓಕೆ,
ಎರಡ್ ಸಾವಿರ ಇನ್ನೂರ ಎಪ್ಪತ್ತೈದು ಮಾತ್ರ ಸರ್ ಇದು.
ಬರೀ ಎರಡ್ ಸಾವಿರದ ಇನ್ನೂರ ಎಪ್ಪತ್ತೈದು.
ಎರಡ್ ಸಾವಿರ ಇನ್ನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ.
ಓಕೆ
ಸೊ ನಿಮ್ಗೆ ಫ್ರೀ ಶಿಪ್ಪಿಂಗ್, ಕೊರಿಯರ್ ಚಾರ್ಜ್ ನಾವೇ ಮಾಡಿಕೊಡ್ತೀನಿ. ಇದ್ರ ಜೊತೆಗೆ ನೋಡಿ ಈ ತರ one and half metre pipe ಬರ್ತದೆ, ಓಕೆನಾ?
ಓಕೆ ಓಕೆ
ಈ ತರ ನಿಮ್ಗೆ ಔಟ್ಲೆಟ್ ಪೈಪ್ ಬರ್ತದೆ.
ಓಕೆ
ಅದೇ ತರ ನಿಮ್ಗೆ ಇದು ಒಂದು ನಿಪ್ ಕನೆಕ್ಟರ್ ಕೊಡ್ತೀನಿ. ಸೊ ಇದೆಲ್ಲ ಸೇರಿ ನಿಮಗೆ ಎರಡ್ ಸಾವಿರ ಇನ್ನೂರ ಎಪ್ಪತ್ತೈದು ಮಾತ್ರ ಸರ್.
ಕರೆಕ್ಟ್ ಕೊಡ್ತೀರಾ ಮಾತ್ರ, free delivery.
ಹೌದು, Free home delivery sir. ನಿಮ್ಗೆ Kannada full free shipping.
Okay okay
So ಇದು ಒಂದು ನಿಮ್ಗೆ M C B model sir.
M C B ಈ ಕಡೆ M C B ಇದೆ.
M C B ಹೌದು ಸರ್, ಎಂ ಸಿ ಬಿ tripper ಇದರಲ್ಲಿ ಅಟ್ಯಾಚ್ಮೆಂಟ್ ಇದೆ.
ಓಕೆ,
ಸೊ ಇದು ಬಂದು ನಿಮ್ಗೆ ಏನಲ್ಲ ಸರ್, ಇದು ಮೂರ್ ಸಾವಿರ ಆರ್ನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ.
ಓಕೆ,
ಇದಕ್ಕೆ ಸಾವಿರ ರೂಪಾಯಿ ಡಿಸ್ಕೌಂಟ್ ಇದೆ, ಎರಡ್ ಸಾವಿರ ಆರ್ನೂರ ಎಪ್ಪತ್ತೈದು ರೂಪಾಯಿ ಮಾತ್ರ ಸರ್.
ಎರಡ್ ಸಾವಿರದ ಆರ್ನೂರ ಎಪ್ಪತ್ತೈದು ರೂಪಾಯಿ.
ಎರಡ್ ಸಾವಿರ ಆರ್ನೂರ ಎಪ್ಪತ್ತೈದು ರೂಪಾಯಿ ಮಾತ್ರ. ಇದನ್ನು ಕನ್ನಡ ಫುಲ್ ಫ್ರೀ ಶಿಪ್ಪಿಂಗ್ ಇದೆ.
ಓಕೆ,
ಇನ್ ಕೇಸ್ ಅವ್ರು ಬ್ಯಾಂಗ್ಳೂರ್ ಇದ್ದಾರೆ, ನಮ್ಮ ಮನೆಗೆ ತಗೊಂಡ್ ಕೊಡಪ್ಪ ಅಂದ್ರೆ ಬರೀ ಇನ್ನೂರು ರೂಪಾಯಿ ಅಡ್ವಾನ್ಸ್ ಕಳ್ಸಿದ್ರೆ ಮನೆಗೆ ಡೋರ್ ಡೆಲಿವರಿ ಆಪ್ಷನ್ಸ್ ಇದೆ ಸರ್.
ಹಾ, ಮನೆಗೆ ಬೆಂಗಳೂರಲ್ಲಿ.
ಹೌದು, ಬ್ಯಾಂಗ್ಳೂರ್ ಅಂದ್ರೆ ಡೋರ್ ಡೆಲಿವರಿ ಆಪ್ಷನ್ಸ್. ಮನೆಗೆ ಹೋದ ತಕ್ಷಣ ಬ್ಯಾಲೆನ್ಸ್ ಅಮೌಂಟ್ ಕೊಡಿ, ಮನೇಲಿ ಕೊಟ್ಬಿಟ್ಟು ಬರ್ತಾರೆ, ಡೆಲಿವರಿ ಕೊಟ್ಬಿಟ್ಟು ಬ್ಯಾಲೆನ್ಸ್ ಅಮೌಂಟ್ ತಗೊಳ್ತಾರೆ ಸರ್.
ಓಕೆ ಓಕೆ ಓಕೆ, ಈಸಿ ಇದೆ, ಬರೀ ಒಂದ್ ಮಳೆ ನೇತಾಕೊಂಡ್ ಹಾಕೋದಷ್ಟೇ.
ಇನ್ಸ್ಟಾಲೇಷನ್ ಅವರೇ ಮಾಡ್ಕೋಬಹುದು ಸರ್. ಈಗ ಹೌದು ಮಳೆ ಮಾಡಿದ್ರೆ ಸಾಕು, ಯಾರ್ ಬೇಕಾದ್ರೆ ಮಾಡ್ಕೋಬಹುದು, ಓಕೆನಾ? ಇದ್ರಲ್ಲಿ ನಿಮಗೆ ದೊಡ್ಡ ಇದೆಲ್ಲ ಇಲ್ಲ, ಟ್ಯಾಬ್ ಮಾತ್ರ ಇರ್ಬೇಕು.
ಓಕೆ ಓಕೆ
ಟ್ಯಾಬ್ ಅದ್ರ ಜೊತೆಗೆ ಒಂದು ಪ್ಲಗ್ ಪಾಯಿಂಟ್ ಇರ್ಬೇಕು.
ಪ್ಲಗ್ ಪಾಯಿಂಟ್ ಅಷ್ಟೇ.
ಸೊ ಕಂಟಿನ್ಯೂಸ್ ಮಾಡ್ತಾ ಇರ್ಬೋದು ಸರ್, ಅಷ್ಟೇ ಸರ್.
ಓಕೆ ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ. ಮತ್ತೆ ಏನಾದ್ರು ಕೊನೆಯದಾಗಿ ಹೇಳೋದಿದೆಯಾ ಸರ್ ವೀಕ್ಷಕರಿಗೆ?
ಏನಿಲ್ಲ ಸರ್, ಮಿಸ್ ಮಾಡಬೇಡ. ಸ್ಕ್ರೀನ್ ಅಲ್ಲಿ ನಂಬರ್ ಕಾಲ್ ಮಾಡಿ ಆರ್ಡರ್ ಮಾಡಿ. ನಿಮ್ಗೆ ಒಳ್ಳೆ ಪ್ರಾಡಕ್ಟ್. ಒಂದು ಹೀಟರ್ ಎಲ್ಲ ಬರುತ್ತಲ್ವಾ, ಹೀಟರ್ ಎಲ್ಲ ಸೇಫ್ಟಿ ಇರಲ್ಲ, ಮಕ್ಕಳು ಹೋಗಿ ಮುಟ್ಬಿಡ್ತಾರೆ, ಏನಾದ್ರು ಭಯ ಇರುತ್ತೆ, ಈ ತರ ಭಯ ಏನಿಲ್ಲ.
ಹೌದು.
ಫಸ್ಟ್ ಬಂದು ಟ್ಯಾಬ್ ಆನ್ ಮಾಡ್ತೀರಾ, ಆಮೇಲೆ ಫುಲ್ ನೀರು ತುಂಬಿಸ್ಮೇಲೆ ಆಫ್ ಮಾಡಿ, ಈಗ ಆನ್ ಮಾಡಿ.
ಹ್ಮ್ ಹ್ಮ್
ಒಂದ್ ಹತ್ತು ಸೆಕೆಂಡ್ಸ್ ಆದ್ಮೇಲೆ ಕಂಟಿನ್ಯೂಸ್ ನೀರ್ ಬಿಟ್ಟಿದ್ರೆ ಸಾಕು, ಆಟೋಮ್ಯಾಟಿಕ್ ನಿಮ್ಗೆ ನೀರ್ ಬರ್ತಾ ಇರ್ತದೆ ಸರ್ ನಿಮ್ಗೆ, ಓಕೆನಾ?
ಇಷ್ಟೇ ಸಿಂಪಲ್. ಹ್ಮ್ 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 ಇಷ್ಟೇ ಸಿಂಪಲ್.
ಆಟೋಮ್ಯಾಟಿಕ್ ನೀರ್ ಬರ್ತಾ ಇರ್ತದೆ. ಸೊ ನಿಮ್ಗೆ ಎಷ್ಟು ಬಕೆಟ್ ನೀರ್ ಬೇಕಂದ್ರೆ ತೆಗ್ತಾ ಇರ್ಬೋದು.
ಓಕೆ,
ಸೊ ಎಲ್ಲ ಆದ್ಮೇಲೆ ಟ್ಯಾಬ್ ಆಫ್ ಮಾಡಕ್ ಮುಂಚೆನೆ, ಈಗ ಟ್ಯಾಬ್ ನಾನು ಆಫ್ ಮಾಡಕ್ ಮುಂಚೆನೆ ಸ್ವಿಚ್ ಆಫ್ ಮಾಡಿ, ಆಮೇಲೆ ಟ್ಯಾಬ್ ನ ಆಫ್ ಮಾಡಿ ಸರ್, ಅಷ್ಟೇ.
ಇಪ್ಪತ್ನಾಲ್ಕು ಗಂಟೆ ತಕೋಬಹುದು. ಹ್ಮ್ ಹ್ಮ್ ಇಷ್ಟೇ ಸಿಂಪಲ್ ಮೆಥಡ್.
ಹೌದು, ನೀರ್ ತೆಗೆದ ಮೇಲೆ ಆಫ್ ಮಾಡಿ.
ಇವೆರಡನ್ನು ನೀವು ಫಾಲೋ ಅಪ್ ಮಾಡಿದ್ರೆ ಹತ್ತು ವರ್ಷವರೆಗಾದ್ರೂ ಏನೂ ಆಗಲ್ಲ.
ಹತ್ತು ವರ್ಷ ಒಳಗೆ ಬಾಳೆ ಬರ್ತದೆ ಸರ್. ಏನು ಶಾಕ್ ಪ್ರೂಫ್, ಎಲ್ಲಿ ಬಾಡಿಯಲ್ಲಿ ಎಲ್ಲಿ ಶಾಕ್ ಅಲ್ಲಿ ಹೊಡೆಯೋದಿಲ್ಲ, ನಿಮ್ಗೆ ಗ್ಯಾರಂಟಿ ಇದೆ.
ಹೌದು.
ಎಲ್ಲಿ ಬೇಕಾದ್ರೆ ಯೂಸ್ ಮಾಡ್ಬೋದು ಸರ್ ನೀವು.
ಓಕೆ
ಸೊ ಸ್ಕ್ರೀನ್ ನಂಬರ್ಗೆ ಕಾಲ್ ಮಾಡಿ ಆರ್ಡರ್ ಮಾಡಿ, ಕನ್ನಡ ಫುಲ್ ಫ್ರೀ ಶಿಪ್ಪಿಂಗ್ ಮಾಡ್ಕೊಡ್ತೀನಿ sir.
okay sir, thank you, ನಮಸ್ತೆ.
ನಮಸ್ತೆ ಸರ್, thank you.